ಹಾಯ್ ಹೆಲೋ ನಮಸ್ಕಾರ ವೀಕ್ಷಕರೇ, welcome back to your my channel. ಇವತ್ತು ವೀಕ್ಷಕರೇ, ನಾನು ಉತ್ತರ ಕರ್ನಾಟಕ ಸೈಡ್ ಮತ್ತು ನಮ್ಮ ಕಡೆ ಹಳೆಯ ಪದ್ಧತಿಯಿಂದ ಮಾಡುವಂಥ ಶಾವಿ ಪಲ್ಯ ಬಜ್ಜಿ ನೋಡಿ. ಇದು ಇದು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಶಾವಿ ಪಲ್ಯ ಒಬ್ರೊಬ್ರಿಗೆ ಏನಂದರೆ ಹಾಗೆ ತಿಂದರೆ ಗಂಟ್ಲ ಉರಿ, ಸ್ವಲ್ಪ ತಿಂದ ತಕ್ಷಣ ನಾಲಿಗೆ ಎಲ್ಲ ಒಂಥರ ಆಗುತ್ತಲ್ವ, ಅವರಿಗೆ ಈ ರೀತಿ ಮಾಡಿ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂದೇ ತಿಂತಾರೆ. ಇದು ಶಾವಿ ಪಲ್ಯ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಇರುವಂಥ ಸಣ್ಣ ಸಣ್ಣ ಸ್ಟೋನ್ ಇರ್ಬೋದು, ಹಳ್ಳ ಇರ್ಬೋದು ಹೊಟ್ಟೆಯಲ್ಲಿ, ಅವೆಲ್ಲ ಕೂಡ ಕರಗೋಗುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ಮಾಡಿ ಕೊಡ್ಬೋದು. ಮಕ್ಕಳು ಚಿಕ್ಕ ಮಕ್ಕಳು ಸ್ವಲ್ಪ ಎಲ್ಲಾದರೂ ಇರುವಂಥ ಹಳ್ಳ ತಿಂದರೂ ಕೂಡ ಅವರಿಗೆ ಮಾಡಿ ಕೊಟ್ಟರೆ ಇದು ತುಂಬಾ ದೇಹಕ್ಕೆ ಒಳ್ಳೆಯದು ನೋಡಿ. ಬನ್ನಿ, ನಾನಿವತ್ತು ಶಾವಿ ಪಲ್ಯ ಪಕೋಡ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ, ನೀವು ಕೂಡ ನೋಡ್ಕೊಂಡು ಬರ್ಬೋದು. ಈಗ ನೋಡಿ, ನಾನು ಶಾವಿ ಪಲ್ಯ ತೊಗೊಂಡಿರೋದು. ಇದು ಜಾಸ್ತಿ ಕೆಸರಿರುತ್ತಲ್ವ, ಅಲ್ಲಿ ಜಾಸ್ತಿ ಬೆಳೆಯೋದು. ಚೆನ್ನಾಗಿರುವಂಥ ಜಾಗದಲ್ಲಿ ಬೆಳೆಯೋದೇ ಇಲ್ಲ ಅದು. ಎಷ್ಟು ಕೆಸರಿರುತ್ತಲ್ವ ಅಷ್ಟು ಜಾಗದಲ್ಲಿ ಬೆಳೆಯುತ್ತೆ ನೋಡಿ. ನಾನು ಚೆನ್ನಾಗಿ ಇದು ಒಂದು ಸೈಡ್ ನೋಡಿಕೊಂಡು ತೊಗೋಬೇಕು, ಜಾಸ್ತಿ ಎಲ್ಲಿ ಸ್ವಲ್ಪ ಚೆನ್ನಾಗಿರುವಂಥ ಕೆಸರಿರುತ್ತಲ್ವ ಅಲ್ಲಿರೋ ತೊಗೊಂಡು ಬನ್ನಿ. ಈಗ ನೋಡಿ, ನಾನು ಎಲೆ ಚೆನ್ನಾಗಿ ತೊಗೊಂಡು ಕ್ಲೀನಾಗಿ ತೊಳ್ಕೊಂಡು, ಎಲೆ ಎಳೆ ಇರುವಂಥ ಎಲೆ ತೊಗೊಂಡಿರೋದು, ಬಿರುಸಿರೋದು ತೊಗೊಬಾರ್ದು. ಎಲೆ ಸ್ವಲ್ಪ ಎಳೆ ಇರುವಂಥ ಎಲೆ ತೊಗೊಂಡ್ಬಿಡಿ, ಚೆನ್ನಾಗಿ ತೊಳೆದು ಇಟ್ಕೊಂಡ್ಬಿಡಿ. ಮೇಲಿಂದ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಆಮೇಲೆ ನಾನು ಈ ಕಡೆ ಕಡಲೆ ಹಿಟ್ಟು ತೊಗೊಂಡಿರೋದು. ಕಡಲೆ ಹಿಟ್ಟು ಒಳಗಡೆ ಒಂದು ಚಿಟಿಕೆಯಷ್ಟು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇರೋದು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಬೆರೆಸ್ಕೊಂಡ್ಬಿಡಿ. ಮತ್ತು ಕೆಂಪು ಖಾರ, ಮಕ್ಕಳು ತಿಂತಾರಂದರೆ ಸ್ವಲ್ಪ ಖಾರ ನೋಡಿಕೊಂಡೇ ಹಾಕ್ಕೊಳ್ಳೇಬೇಕು ಅಲ್ವಾ. ದೊಡ್ಡವರಿಗಂದರೆ ಖಾರ ನಡೆಯುತ್ತೆ, ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಖಾರ ಕಡಿಮೆನೇ ಹಾಕ್ಕೊಳ್ಳಿ. ಈಗ ನಾನು ಸ್ವಲ್ಪ ಅಜ್ವಾಯಿನ್ ಕೂಡ ಹಾಕ್ಕೊಂಡಿರೋದು. ಅಜ್ವಾಯಿನ್ ಜೊತೆಗೆ ನನಗೆ ಅಜ್ವಾಯಿನ್ ಹಾಕ್ಕೊಂಡ್ಮೇಲೆ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ನಾನು ಇದು ಹಿಟ್ಟೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಬೇಕಾದಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಬಜ್ಜಿ ಹಿಟ್ಟು ಕಲಸೋ ರೀತಿ ಕಲಸ್ಕೊಬೇಡಿ, ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ ನೋಡಿ. ಈ ರೀತಿ ಹದವಾಗಿ ಕಲಸ್ಕೊಂಡಿದ್ದೀನಿ ನಾನೀಗ. ಇಷ್ಟು ಹದ ಇರಬೇಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಮತ್ತೆ ಸ್ವಲ್ಪ ನಾನು ಕಲಸ್ಕೊಳ್ತೀನಿ. ಇಷ್ಟೆಲ್ಲ ಕಲಸ್ಕೊಂಡಾದಮೇಲೆ ನಾವು ತೊಗೊಂಡಿರುವಂಥ ಶಾವಿ ಪಲ್ಯ ಎಲೆ ಈ ರೀತಿ ಒಂದು ಪ್ಲೇಟ್ನಲ್ಲಿ ಈ ರೀತಿ ನೋಡಿ ತಿರುವಿ ಹಾಕ್ಕೋಬೇಕು. ಸಿ ಸ್ಟ್ರೇಟ್ ಹಾಕ್ಕೋಬೇಡಿ, ಭಾಳ ಹಾಕ್ಕೊಳ್ಳಿ. ಆಮೇಲೆ ಈ ರೀತಿ ಸ್ವಲ್ಪ ಹಿಟ್ಟೆಲ್ಲ ಕಲಸಿರೋ ಹಿಟ್ಟು ಮೇಲೆ ಎಲ್ಲ ಚೆನ್ನಾಗಿ ಎಲ್ಲ ಅಂಟಿಸ್ಕೋಬೇಕು. ಈ ರೀತಿ ಎಲ್ಲನೂ ಕೂಡ ಅಂಟಿಸ್ಕೊಂಡ್ಬಿಡಿ. ಎಲ್ಲ ಕಡೆ ಚೆನ್ನಾಗಿ ಅಂಟಬೇಕು ಹಿಟ್ಟು, ಸ್ವಲ್ಪ ಕೂಡ ಬಿಡದೆ ಅಂಟಿಸ್ಕೊಳ್ಳಿ ಎಲ್ಲ ಕಡೆ. ಈ ರೀತಿ ಎಲ್ಲನೂ ಕೂಡ ಎಲೆ ಮೇಲೆ ನಾನು ಅಂಟಿಸ್ಕೊಳ್ತೀನಿ. ಈ ರೀತಿ ಅಂಟಿಸ್ಕೊಂಡು ಒಂದೊಂದೇ ರೋಲ್ ಮಾಡ್ಕೋಬೋದು. ಆದರೂ ಕೂಡ ಈ ರೀತಿ ಮಾಡೋದಕ್ಷಣ ಇನ್ನೊಂದು ತೋರಿಸ್ತೀನಿ ನೋಡಿ, ಆ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾನು ಎಲ್ಲನೂ ಕೂಡ ಈಗ ಒಮ್ಮೆಗೆ ಎಲ್ಲದಕ್ಕೂ ಕೂಡ ಹಿಟ್ಟು ಹಚ್ಕೊಳ್ತೀನಿ ಚೆನ್ನಾಗಿ ಕಡಲೆ ಹಿಟ್ಟು.
ಈ ಶಾವಿ ಪಲ್ಯ ನಮ್ಮ ಕಡೆ ಶಾವಿ ಪಲ್ಯ ಅಂತೀವಿ, ಒಂದೊಂದು ಸೈಡ್ ಕೆಸರೆಲೆ ಪಲ್ಯ ಕೂಡ ಅಂತಾರೆ. ಅದು ಪಲ್ಯನೂ ಕೂಡ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ತುಂಬಾ ವೆರೈಟಿ ವೆರೈಟಿ ರೆಸಿಪಿ ಮಾಡ್ಕೋಬೋದು. ಸ್ವಲ್ಪ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಸ್ವಲ್ಪ ಗೊತ್ತಿಲ್ಲದವರಿಗೆ ಹೇಳ್ತಾ ಇರೋದು, ಅವರು ಕೂಡ ಮಾಡ್ಕೊಳ್ಳೋದಕ್ಕೆ. ಈಗ ಎಲ್ಲನೂ ಕೂಡ ಎಲೆ ಅಂಟಿಸ್ಕೊಂಡ್ಮೇಲೆ ಒಂದ್ರ ಮೇಲೆ ಒಂದು ಮೂರು ಮೂರು ಎಲೆ ಜೋಡಿಸ್ಕೊಂಡ್ರೆ ಸಾಕು ನೋಡಿ. ಮೂರು ಮೂರು ಎಲೆ ಜೋಡಿಸ್ಕೊಳ್ತಾ ಇದ್ದೀನಿ, ಜಾಸ್ತಿ ಕೂಡ ಏನಿಲ್ಲ, ಮೂರು ಮೂರರಿಂದ ನಾಲ್ಕು ಎಲೆ ಜೋಡಿಸ್ಕೊಂಡ್ರೆ ಸಾಕು. ಒಂದೊಂದು ಸೈಡ್ ದೊಡ್ಡ ದೊಡ್ಡ ಎಲೆ ಇರುತ್ತೆ, ಅದು ದೊಡ್ಡ ದೊಡ್ಡ ಎಲೆ ಏನಕ್ಕಂದರೆ ಜಾಸ್ತಿ ಗಂಟ್ಲ ಬುಕ್ಕುಳೆ ಅಂದರೆ ಸ್ವಲ್ಪ ಉರಿತ ಜಾಸ್ತಿ ಆಗುತ್ತೆ, ಅದರಿಂದ ಸ್ವಲ್ಪ ಎಳೆ ಎಳೆ ಇರುವಂಥ ಎಲೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ರೋಲ್ ಮಾಡ್ಕೊಂಡಿದ್ದೀನಿ. ರೋಲ್ ಮಾಡ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾನು ಈ ಕಡೆ ನೀರು ಕುದಿಯೋಕೆ ಇಟ್ಕೊಂಡಿದ್ದೆ. ಒಂದು ಜಾರಿಯಲ್ಲಿ ಕೆಳಗಡೆ ನೀರು ಹಾಕ್ಕೊಂಡು ಜಾರಿ ಇಟ್ಕೊಂಡಿರೋದು, ಅದ್ರ ಮೇಲೆ ಈ ರೀತಿ ಇಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಚೆನ್ನಾಗಿ ಹಬೆಯಲ್ಲಿ ಬೇಯೋದಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿ ಬೆಂದು ರೆಡಿಯಾಗುತ್ತೆ. ಈ ರೀತಿ ಹಬೆಯಲ್ಲಿ ನಾವು ಹತ್ತು ನಿಮಿಷ ಚೆನ್ನಾಗಿ ಬೆಂದು ಬೆಂದ ಮೇಲೆ ಒಂದು ಕೆಳಗಡೆ ಇಳಿಸ್ಕೊಂಡು ಬಿಡಬೇಕು ನೋಡಿ. ಈ ರೀತಿ ಎತ್ತಿದ್ರೆ ಕೈಯಿಂದ ಚೆನ್ನಾಗಿ ಸರಿಯುತ್ತಾ ಇರಬೇಕು ನೋಡಿ. ಇಷ್ಟು ಚೆನ್ನಾಗಿ ಹಬೆಯಲ್ಲಿ ಬೆಂದ ಮೇಲೆ ನಾನು ಈ ರೀತಿ ಸಣ್ಣ ಸಣ್ಣವಾಗಿ ರೌಂಡ್ ರೌಂಡಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಪೀಸಸ್ ರೌಂಡ್ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ದಪ್ಪ ಏನಿಲ್ಲ. ಸಣ್ಣ ಸಣ್ಣವಾಗಿ ಕಟ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರು ಕೂಡ ಒಳಗಡೆ ತನಕ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈಗ ನಾನು ಎಲ್ಲನೂ ಕೂಡ ಕಟ್ ಮಾಡಿದೆ. ಕಟ್ ಮಾಡಿ ಇಟ್ಕೊಂಡ್ಮೇಲೆ ಈ ಕಡೆ ಎಣ್ಣೆ ಕೂಡ ಸ್ವಲ್ಪ ಬಿಸಿಯಾಗಿತ್ತು. ಅದಕ್ಕೆ ಕಾದಿರೋ ಎಣ್ಣೆ ಒಳಗಡೆ ನಾವು ಕಟ್ ಮಾಡಿರೋದು ಶಾವಿ ಪಲ್ಯ ಹಾಗೆ ಹಾಕ್ಕೊಂಡು ಬಿಡಬೇಕು ನೋಡಿ. ಈ ರೀತಿ ಈಸಿನೇ ಇದೆ ಪಕೋಡ ಮಾಡೋದು, ತುಂಬಾ ಸಲೀಸಾಗಿದೆ. ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ, ನಿಮಗೂ ಕೂಡ ನೀವು ಮಾಡಿಕೊಂಡು ಮಕ್ಕಳಿಗೆ ಕೂಡ ಕೊಡ್ಬೋದು, ದೊಡ್ಡವರಿಗೆ ಕೂಡ ಕೊಡ್ಬೋದು. ಏನೇ ಸ್ಟೋನ್ ಇರಲಿ ಹೊಟ್ಟೆಯಲ್ಲಿ ಎಲ್ಲನೂ ಕೂಡ ಕರಗೋಗುತ್ತೆ ನೋಡಿ. ಇದು ತಿಂತಾ ಇದ್ರೆ ತುಂಬಾ ಕರಗೋಗುತ್ತೆ. ನಾನು ತುಂಬಾ ಒಂಥರ ಭಾಳ ಜನ ಅಂತಾರಪ್ಪ, ಇದೇನೋ ಸ್ಟೋನ್ ಇದ್ದರೆ ಎಷ್ಟೆಲ್ಲ ಮೆಡಿಸನ್ ತೊಗೊಂಡ್ರು ಕರಗೋಗೋದಿಲ್ಲವ, ಇದು ಒಂಥರ ಹೊಟ್ಟೆಲಿ ಸೂಜಿ ಇದ್ದರೂ ಕೂಡ ಕರಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು ಎಲೆ. ಈಗ ನೋಡಿ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತೆಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಗೊತ್ತಾಗೋದೇ ಇಲ್ಲ ಆ ರೀತಿ ನಾನು ಶಾವಿ ಪಲ್ಯ ಪಕೋಡ ಮಾಡಿದ್ದೀನಿ. ಟ್ರೈ ಮಾಡಿ ಸ್ನೇಹಿತರೆ, ನಿಮಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ವೀಕ್ಷಕರೇ. Thank you for watching. Bye bye.